ಮಾಡುವಂತ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದೆ ಎಗ್ ಬುರ್ಜಿ ಮಾಡಲಿಕ್ಕೆ. ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ, ಹೆಚ್ಚು ಎಣ್ಣೆ ಬೇಡ. ಸಿಂಪಲ್ ಒಂದು ಎಗ್ ಬುರ್ಜಿ ಚಪಾತಿಗೆ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ, ಮತ್ತು ಸಾಸಿವೆ ಎಲ್ಲ ಹಾಕಲ್ಲ, ಬೇಡ ಅಂತ. ಹಾಗೆಯೇ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಬೇಕು, ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದೀನಿ ಈರುಳ್ಳಿ ಅಂತ. ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಇದು ಮಾಡುವ. ನಮ್ಮ ಮಗನಿಗೆ ಅದು ತಿನ್ನಲಿ ಅಂತ ಹಾಕೋದು, ಎಲ್ಲಿ ತಿನ್ನು ಎಲ್ಲ ಅದು ಹಾಕ್ಬಾರ್ದು ಇದು ಹಾಕ್ಬಾರ್ದು ಅಂತ. ಅವನು ತಿನ್ನು ಹೀಗೆಲ್ಲ ಮಾಡಿಕೊಟ್ರೆ ತಿಂತಾನೆ. ಎಗ್ ಬುರ್ಜಿ. ಅದಕ್ಕೆ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವ, ಹಾಗೆಯೇ ಕಟ್ ಮಾಡಿ ಹಾಕ್ಬೋದು. ನನ್ನ ಮಗ ತಿನ್ನೋದಿಲ್ಲ ಅನ್ನೋ ಕಾರಣಕ್ಕಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಅದು ಫ್ರೈ ಆಗ್ತಾ ಇರುವಾಗ ಸ್ವಲ್ಪ ಟೊಮೆಟೊ ಹಾಕುವ. ಹೀಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾನೆ. ಸ್ವಲ್ಪ ಉಪ್ಪು ಹಾಕುವ. ಮಕ್ಕಳು ತಿಂದರೆ ನಮಗೂ ಖುಷಿ ಅಲ್ವಾ, ಮಕ್ಕಳು ತಿನ್ನದಿದ್ದರೆ ತುಂಬ ಬೇಜಾರು. ಹಾಗೆ ಹೀಗೆ ತಿನ್ನು ಅಲ್ಲಿ ತಿನ್ನಲಿ ಅಂತ ಮಾಡಿ ಕೊಡೋದು. ಸ್ವಲ್ಪ ಹಳದಿ ಹಾಕಿದೆ, ಅಲ್ಲಿ ಸ್ವಲ್ಪ ಉಪ್ಪನ್ನು ಹಾಕುವ. ಉಪ್ಪು ಜಾಸ್ತಿ ಹಾಕಬೇಡಿ, ರುಚಿ ಇರುವುದಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕುವ. ರುಚಿ ಹೋದರೆ ಅದು ಮಕ್ಕಳು ತಿನ್ನೋದಿಲ್ಲ. ಅದು ಚೆನ್ನಾಗಿ ಬೇಯಲಿ, ಆಮೇಲೆ ಬೇರೆ. ಆಮೇಲೆ ಚೆನ್ನ ಇಲ್ಲಿ ನೋಡಿ ಚೆನ್ನಾಗಿ ಇದಾಯಿತು. ಅದಕ್ಕೆ ಮೊಟ್ಟೆ ಒಡೆದು ಹಾಕುವ. ನಾನು ಮಸಾಲೆ ಎಂಥದ್ದು ಹಾಕುವುದಿಲ್ಲ ಹೆಚ್ಚಾಗಿ, ಸ್ವಲ್ಪನೇ ಮಸಾಲೆ ಹಾಕೋದು. ಮತ್ತು ಕೊತ್ತಂಬರಿ ಪೌಡ್ರ್ ಎಲ್ಲ ಹಾಕ್ಬೋದು, ನಾನು ಹಾಕಲ್ಲ ಇವತ್ತು. ಸಿಂಪಲಾಗಿ ಒಂದು ಮಾಡೋದು ನಾನು. ಮೂರು ಮೊಟ್ಟೆ ಹಾಕಿದ್ದೀನಿ ಅಷ್ಟೇ ಸಾಕು. ಮತ್ತು ಬೇರೆ ಪಲ್ಯ ಮಾಡಲಿಕ್ಕುಂಟು, ಚಪಾತಿಗೆ ಮಾತ್ರ ಇದು. ಚಪಾತಿ ಮಾಡಿದ್ದೀನಿ ಅವನಿಗೋಸ್ಕರ.
ಚೆನ್ನಾಗಿ ಇದು ಮಾಡ್ತೇವೆ. ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕುವ, ಮತ್ತೆ ಹಾಕುವ. ಇದೆಲ್ಲ ಗಟ್ಟಿ ಆಗಬೇಕು ಮೆಣಸಿನ ಹುಡಿ ಹಾಕಬೇಕಾದ್ರೆ. ಚಪಾತಿ ಕೂಡ ಆಗ್ತಾನೆ ಉಂಟು. ಚೆನ್ನಾಗಿ ನಾನು ಮಾಡುವ egg burji ಹೀಗೆ. ಮತ್ತೊಂದು ಇನ್ನೊಂದು ಟೈಪಲ್ಲಿ ಮಾಡ್ತೀನಿ, ಅದು ಬೇರೆ. ಇದು ಮಕ್ಕಳಿಗೆ ತಿನ್ನಲಿಕ್ಕೆ ಅಂದರೆ ಚಪಾತಿಗೆ ತುಂಬ ಟೇಸ್ಟಾಗಿ ತಿಂತಾರೆ. ಅಮ್ಮ ನಮಗೆ ಬೇಕಮ್ಮ ಅನ್ನುವಾಗ ನಾವು ಮಾಡಿ ಕೊಡಲೇಬೇಕಾಗುತ್ತೆ. ತುಂಬ ಚೆನ್ನಾಗಿ ತಿಂತಾನೆ ಚಪಾತಿಗೆ ಹಾಕಿಕೊಟ್ರೆ ಅಮ್ಮ ಅಂತ. ಯಾವಾಗೂ ಅಮ್ಮ ಮನಸ್ಸು ಹಾಗೇನೆಲ್ಲ, ಮಕ್ಕಳು ಹೇಗೆ ತಿಂತಾರೆ ಹಾಗೆ ಕೊಡೋದು ಅಮ್ಮ ಮನಸ್ಸು. ಈಗೆಲ್ಲನೂ ಮಾಡಿ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಯಾರಿಗೆ ಗೊತ್ತು. ಯಾಕಂದರೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಅವರ ಬುದ್ಧಿ ಎಲ್ಲ ಚೇಂಜ್ ಆಗುತ್ತೆ. ಆದರೂ ನಮ್ಮ ಮಕ್ಕಳು ತಿನ್ನಬೇಕಷ್ಟೆ. ಏನಾಗಲಿ ಅವರು ಒಳ್ಳೆಯ ರೀತಿಯಲ್ಲಿ ಇರಬೇಕು, ಅವರು ಒಳ್ಳೆಯವರಾಗಿರಬೇಕು, ಒಳ್ಳೆಯ ರೀತಿಯಲ್ಲಿರಬೇಕು, ಒಳ್ಳೆಯವರಾಗಿ ಇರಬೇಕು, ಜೀವನದಲ್ಲಿ ಮುಂದುವರಿಬೇಕು. ಅದೇ ನಮ್ಮ ಆಸೆ, ಗುರಿ ನಂದು, ನನ್ನ ಗುರಿ ಅದು. ನನ್ನ ಗುರಿಯಲ್ಲಿ ನಾನು ನನ್ನ ಮಕ್ಕಳ ಜೊತೆಯೇ ಹೆಚ್ಚಾಗಿ, ನನ್ನ ಮಕ್ಕಳೇ ನನ್ನ ಪ್ರಪಂಚ, ನನ್ನ ಮಕ್ಕಳೇ ನನ್ನ ಉಸಿರು, ಎಲ್ಲನೂ ನನ್ನ ಮಕ್ಕಳೇ ನನಗೆ. ಏನು ಮಾಡ್ತೀನಿ ಅಂದರೆ ಅದು ನನ್ನ ಮಕ್ಕಳಿಗೋಸ್ಕರನೇ ಮಾಡೋದು. ವೈ ಈಗ ವೈಟಿ ಮಾಡ್ತೀನಿ ಇದ್ದೀನಿ ಅಂದರೆ ಅದು ಕೂಡ ನನ್ನ ಮಕ್ಕಳಿಗೋಸ್ಕರನೇ. ಇದಕ್ಕೆ ಕಾಯಿ ಮೆಣಸು ಹಾಕಿದ್ದೀನಿ ಆಯಿತಾ, ಅದೊಂದು ಸ್ಕಿಪ್ ಆಯಿತು. ಕಾಯಿ ಮೆಣಸು ಹಾಕಿದ್ದೀನಿ. ಹೀಗೆಲ್ಲ ಮಾಡಿಕೊಟ್ರೆ ನನ್ನ ಮಗ ತುಂಬ ಚೆನ್ನಾಗಿ ತಿಂತಾನೆ. ಒಂದು ತಿನ್ನುವ ಥರ ಮಾಡಿಕೊಟ್ರೆ ಅಲ್ವಾ ನಾವು ಮಕ್ಕಳು ತಿನ್ನೋದು. ಅದಕ್ಕೆ ಹೀಗೇನೆ ಚೆನ್ನಾಗಿ ತಿನ್ನಿ ಪಾಪ. ಒಂದು ಕಡೆ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಿ ಇದು ಕೊಟ್ಟರೆ ತುಂಬ ಆದರೂ ತಿಂತಾನೆ. ಚೆನ್ನಾಗಿ ಉದುರು ಉದುರು ಆಗುತ್ತೆ ಈಗ ಇದು. ಯಾಕಂದರೆ ಇದು ಚೆನ್ನಾಗಿ ಫ್ರೈ ಆಗಬೇಕು, ಕುಕ್ ಆಗಬೇಕು ಸ್ವಲ್ಪ. ಉಪ್ಪು ಜಾಸ್ತಿ ಏನು ಹಾಕಬೇಡಿ, ಸ್ವಲ್ಪ ಕಡಿಮೆನೇ ಹಾಕಿ. ಉಪ್ಪು ಜಾಸ್ತಿ ಹಾಕಿದರೆ ತಿನ್ನಲಿಕ್ಕಾಗಲ್ಲ. ಉಪ್ಪು ಜಾಸ್ತಿ ಇದೆಯಾ? ಹ್ಞೂ, ಎಲ್ಲ ಸರಿ ಉಂಟು. ಅವನಿಗೆ ಖಾರ ಖಾರ ಇರಬೇಕು. ಅಮ್ಮ ನನಗೆ ಇಷ್ಟ ಅಮ್ಮ ಅಂತಾನೆ, ಮಾಡಿಕೊಡಮ್ಮ ನನ್ನ ಇಷ್ಟದ್ದು ಅಂತಾನೆ. ಸ್ಕೂಲಲ್ಲಿ ಬೈತಾರೆ ಅಂದರೆ, ಇಲ್ಲಮ್ಮ ನಾನು ಬೇರೆ ಎಂಥದ್ದು ಬೇರೆ ಪನ್ನೀರ್ ಬುರ್ಜಿ ಅಂತೀನಿ ಅಂತಾನೆ. ಏನು ಮಾಡಿ ಕೊಡಲೇಬೇಕಲ್ವ ಮಕ್ಕಳಿಗೆ, ಕೊಡದಿದ್ದದ್ದು ಏನುಂಟು ನಮ್ಮ ಇದರಲ್ಲಿ. ನಮ್ಮ ಮಕ್ಕಳಿಗೋಸ್ಕರನೇ ಮಾಡೋದು ಎಲ್ಲ. ಮಕ್ಕಳು ಅಂದರೆ ನಮಗೆ ಪ್ರಾಣ.
ಇದು ಚಪಾತಿ ನೋಡಿ. ನೋಡಿ, ಚೆನ್ನಾಗಿ ಆಗುತ್ತೆ ಇದು ತಿನ್ನಲಿಕ್ಕೆ. ನೋಡಿ, ಇದು ಆಯಿತು, ತುಂಬ ಚೆನ್ನಾಗಾಗಿದೆ. ಆಯಿತು, ಇದು ಬಂದ್ ಮಾಡ್ತೀವಿ. ಇದು ಆಯಿತು, ಎಗ್ ಬುರ್ಜಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಚಪಾತಿಗೆ ತುಂಬ ಚೆನ್ನಾಗಿದೆ. ಚಪಾತಿ ಕೂಡ ರೆಡಿಯಾಗಿದೆ, ಎಗ್ ಬುರ್ಜಿ ರೆಡಿಯಾಗಿದೆ.